ದಣಿದ ದೇಹಕ್ಕೆ, ಭಾರವಾದ ಮನಸ್ಸಿಗೆ, ಕುಗ್ಗಿದ ಉತ್ಸಾಹಕ್ಕೆ ಸೃಷ್ಟಿ ಸೌಂದರ್ಯ ಸಂಜೀವಿನಿಯೇ ಸರಿ. ಈ ಆಧುನಿಕ ಯುಗದಲ್ಲಿ ನಿಸರ್ಗ ಸೌಂದರ್ಯವನ್ನ ಮಾನವ ನಿರ್ಮಿತ ಈ ಸುಂದರವಾದ ಉದ್ಯಾನವನಗಳಲ್ಲಿ ಆಸ್ವಾದಿಸುತ್ತೇವೆ. ಮೈ ಮನಸ್ಸಿನ ಭಾರವನ್ನ ಹಗುರಗೊಳಿಸಿಕೊಳ್ತೇವೆ. ಅಂತಹ ಸುಂದರವಾದ ಉದ್ಯಾನವನಗಳಲ್ಲಿ ಒಂದಾಗಿರುವ ಆಲಮಟ್ಟಿ ಉದ್ಯಾನವನವೂ ಒಂದು. ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಹಾಗೂ ಸೀತಿಮನಿ ಹಳ್ಳಿಗಳ ಮಧ್ಯ ನಿರ್ಮಿಸಿರುವ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರದ ಅಣೆಕಟ್ಟು ಅಂಗಳದಲ್ಲಿ ಸುಮಾರು 77 ಎಕರೆ ವಿಸ್ತೀರ್ಣದಲ್ಲಿ ಈ ಉದ್ಯಾನವನವನ್ನ ನಿರ್ಮಿಸಲಾಗಿದೆ. ಐಎಎಸ್ ಅಧಿಕಾರಿ ಶ್ರೀ ಜಮಾದಾರ್ ಅವರ ನೇತೃತ್ವದಲ್ಲಿ ಮಾನಿಟರಿಂಗ್ ಕಮಿಟಿಯು ಡಿಸೆಂಬರ್ ತಿಂಗಳ 2000 ಇಸ್ವಿಯಲ್ಲಿ ಈ ಉದ್ಯಾನವನವನ್ನ ನಿರ್ಮಾಣ ಮಾಡಲು ಪ್ರಾರಂಭಿಸಿತು. ಹಾವೇರಿಯ ಶಿಲ್ಪಕಲಾ ಕಲಾವಿದ ಶ್ರೀ ಸೊಲಬಕ್ಕನವರ್ ನೇತೃತ್ವದಲ್ಲಿ ಇಲ್ಲಿಯ ಕಲಾಕೃತಿಗಳನ್ನು ಹಾಗೂ ಮೂರ್ತಿಗಳನ್ನು ನಿರ್ಮಿಸಲಾಗಿದೆ. ಮೊದಲನೆಯದಾಗಿ 33 ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಿಸಿರುವ ರಾಕ್ ಗಾರ್ಡನ್. ಈ ರಾಕ್ ಗಾರ್ಡನ್ನ ವಿಶೇಷತೆ ಎಂದ್ರೆ ಇದರ ಪ್ರವೇಶ ದ್ವಾರ. ಸರ್ವಧರ್ಮದ ನೆಲೆಬೀಡಾದ ಭಾರತದಲ್ಲಿ ವಿಭಿನ್ನ ಸಂಸ್ಕೃತಿಯ ಜನರು ಸಮನ್ವಯದಿಂದ ವಿಭಿನ್ನತೆಯಲ್ಲಿ ಏಕತೆಯನ್ನ ಬಿಂಬಿಸುವ ಆಕೃತಿ ಇದಾಗಿರುತ್ತದೆ. ವಿಭಿನ್ನ ಧರ್ಮದವರಾದ್ರೂ ನಾವೆಲ್ಲ ಭಾರತ ಮಾತೆಯ ಮಕ್ಕಳು. ಎಲ್ಲರೂ ಸೇರಿ ಎತ್ತಿ ಹಿಡಿದಿರುವ ಈ ಹಸಿರು ಬೆಟ್ಟದಿಂದ ಹಸಿರಿದ್ದರೆ ಉಸಿರು ಎಂಬ ಸಂದೇಶವನ್ನು ಕೂಡ ಅರ್ಥೈಸಿಕೊಳ್ಳಬಹುದು. ಪ್ರವಾಸಿಗರು ರಾಕ್ ಗಾರ್ಡನ್ ಪ್ರವೇಶಿಸುತ್ತಿದ್ದಂತೆ ಎದುರಿಗೆ ಕಾಣುವುದು 3.8 ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಿಸಿರುವ ಈ ಸಿಲ್ವರ್ ಲೇಕ್. ಈ ಸರೋವರದ ಮಧ್ಯಭಾಗದಲ್ಲಿ ನಿರ್ಮಿಸಿರುವ ಜಪಾನ್ ಮಾದರಿಯ ಈ ಮಂಟಪ ಪ್ರವಾಸಿಗರು ಮೈಮರೆತು ತನ್ನನ್ನೇ ನೋಡುವಂತೆ ಮಾಡುತ್ತದೆ. ಇದನ್ನು ಡೈನೋಸಾರ್ ಸೆಕ್ಟರ್ ಎಂದು ಕರೆಯುತ್ತಾರೆ. ಇಲ್ಲಿ ವಿಭಿನ್ನ ಮಾದರಿಯ ಡೈನೋಸಾರ್ಗಳ ಆಕೃತಿಯನ್ನ ನಿರ್ಮಿಸಲಾಗಿದೆ. ಇದು ಆನಿಮಲ್ ಸೆಕ್ಟರ್. ಇಲ್ಲಿ ವಿವಿಧ ರೀತಿಯ ಪ್ರಾಣಿಗಳ ಆಕೃತಿಗಳನ್ನ ನಿರ್ಮಿಸಿದ್ದಾರೆ. ಹುಲಿ, ಜಿಂಕೆ, ಆನೆ, ಕೃಷ್ಣಮೃಗ, ಕಾಡೆಮ್ಮೆ ಮುಂತಾದವು. ಯಾತ್ರಿಕರು ತಾವು ಪ್ರಾಣಿ ಸಂಗ್ರಹಾಲಯದಲ್ಲಿರುವಂತೆ ಭಾಸವಾಗುತ್ತದೆ. ಅಷ್ಟೊಂದು ನೈಜವಾಗಿ ನಿಲ್ಲಿಸಿದ್ದಾರೆ.
ಇದು ಚಿಲ್ಡ್ರನ್ ಸೆಕ್ಟರ್. ಇಲ್ಲಿ ಮಕ್ಕಳು ಸರೋವರದಲ್ಲಿ ಈಜಾಡುವ ಆಕೃತಿಗಳಿವೆ. ಪ್ರವಾಸಕ್ಕೆ ಬಂದ ಮಕ್ಕಳು ಜೊತೆಗಿದ್ದ ತಂದೆ ತಾಯಿಯ ಕಣ್ಣು ತಪ್ಪಿಸಿ ಸರೋವರದಲ್ಲಿ ಒಂದು ಸುತ್ತು ಹೋಗಿ ಬರಬೇಕೆಂಬ ಆಸೆ ಚಿಮ್ಮುವುದು ಶತಸಿದ್ಧ. ಹಳ್ಳಿ ಜಾತ್ರೆ ಸೆಕ್ಟರ್. ಈ ಹಳ್ಳಿ ಜಾತ್ರೆ ಚಿತ್ರಗಳು ಅತ್ಯಂತ ನೈಜವಾಗಿವೆ. ಎತ್ತಿನ ಗಾಡಿಯಲ್ಲಿ ಪಕ್ಕದೂರಿಗೆ ಜಾತ್ರೆಗೆ ಹೋದ ಹಳೆ ನೆನಪುಗಳು ಬರುವುದು ಖಂಡಿತ. ಇದು ಬಟರ್ಫ್ಲೈ ವಿಭಾಗ. ಇಲ್ಲಿ ವಿವಿಧ ಬಣ್ಣಗಳ ಸುಂದರವಾದ ಬೃಹತ್ ಗಾತ್ರದ ಚಿಟ್ಟೆಗಳ ಆಕೃತಿಗಳಿವೆ. ಈ ಸುಂದರವಾದ ಚಿಟ್ಟೆಗಳನ್ನ ನೋಡುತ್ತಾ ಯಾತ್ರಿಕರ ಮನಸ್ಸು ಚಿಟ್ಟೆಗಳ ಹಾಗೆ ಸ್ವಚ್ಛಂದವಾಗಿ ಹಾರಾಡಿದ್ರೂ ಆಶ್ಚರ್ಯವಿಲ್ಲ. ಇದು ಪಕ್ಷಿ ವಿಭಾಗ. ಇಲ್ಲಿ ವಿವಿಧ ಜಾತಿಯ ಪಕ್ಷಿಗಳನ್ನ ನೋಡಬಹುದು. ಅದರಲ್ಲೂ ಪ್ರಮುಖವಾಗಿ ನವಿಲು, ಕೋಳಿ, ಐಬಿಸ್ ಹೀಗೆ 52 ಜಾತಿಯ ಪಕ್ಷಿಗಳ ಆಕೃತಿಯನ್ನ ಬೃಹತ್ ಗಾತ್ರದಲ್ಲಿ ಸುಂದರವಾಗಿ ನಿರ್ಮಿಸಿದ್ದಾರೆ.
ಸೂರ್ಯಕಿರಣ ವಿಭಾಗ ಈ ಉದ್ಯಾನವನದ ಅತ್ಯಾಕರ್ಷಣೀಯ ಹಾಗೂ ವಿಶೇಷವಾದ ಸ್ಥಳ ಇದಾಗಿರುತ್ತದೆ. ಮುಖ್ಯ ದ್ವಾರದ ಮೇಲೆ ಹೋಗಿ ಈ ವಲಯದ ವಿಡಿಯೋ ಹಾಗೂ ಫೋಟೋ ತೆಗೆಯಬಹುದು. ಈ ಸೂರ್ಯಕಿರಣ ವಿಭಾಗದ ಸುತ್ತಲೂ 28 ವಿವಿಧ ಬಗೆಯ ಆಧುನಿಕ ಚಿತ್ರಗಳನ್ನ ಕಾಣಬಹುದು. ಇದು ಮೊಘಲ್ ಗಾರ್ಡನ್. ರಾಷ್ಟ್ರಪತಿ ಭವನದಲ್ಲಿರುವ ಮೊಘಲ್ ಗಾರ್ಡನ್ನ ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ಈ ಮೊಘಲ್ ಗಾರ್ಡನ್ನ ಮುಖ್ಯ ದ್ವಾರವು ಮೊಘಲ್ ವಾಸ್ತುಶಿಲ್ಪದ ಶೈಲಿಯಲ್ಲಿ ನಿರ್ಮಿಸಲಾಗಿದೆ ಹಾಗೂ ಒಳಗಿರುವ ಕಮಾನುಗಳು, ಅದಕ್ಕೆ ಬಳಸಿರುವ ಬಣ್ಣ ಎಲ್ಲವೂ ಮೊಘಲರ ಶೈಲಿಯಲ್ಲಿದೆ. ಇನ್ನು ಮುಂದೆ ಹೋದಂತೆ ವಿಶಾಲವಾದ ಮೊಘಲ್ ಗಾರ್ಡನ್ನ ದೃಶ್ಯವನ್ನ ಕಣ್ತುಂಬಿಕೊಳ್ಳಬಹುದು. ಈ ಮೊಘಲ್ ಗಾರ್ಡನ್ ಅನ್ನ ಬಣ್ಣ ಬಣ್ಣದ ದೀಪಾಲಂಕಾರಗಳಲ್ಲಿ ರಾತ್ರಿಯ ಹೊತ್ತು ಕೂಡ ವೀಕ್ಷಿಸಬಹುದು. ಇದು ವಿಶಾಲವಾದ ಇಟಾಲಿಯನ್ ಗಾರ್ಡನ್. ಇಲ್ಲಿಯೂ ಕೂಡ ನಿರ್ಮಿಸಿರುವ ದ್ವಾರಗಳು, ಮಂಟಪಗಳು, ಕಮಾನುಗಳು ಇಟಾಲಿಯನ್ ಶೈಲಿಯಲ್ಲಿ ಇವೆ ಮತ್ತು ಇವುಗಳಿಗೆ ಬಳಸಿರುವ ಕಂದು ಬಣ್ಣವೂ ಕೂಡ ಇಟಾಲಿಯನ್ನರು ಬಳಸುವ ಮಾದರಿಯಲ್ಲಿಯೇ ಇದೆ. ಇದು ವಿಶಾಲವಾದ ಫ್ರೆಂಚ್ ಗಾರ್ಡನ್. ಇಲ್ಲಿ ಬಳಸಿರುವ ಪೊದೆಗಳನ್ನ, ಗಿಡಗಳನ್ನ, ಬಳ್ಳಿಗಳನ್ನ ಫ್ರೆಂಚ್ ಮಾದರಿಯಲ್ಲಿ ಕತ್ತರಿಸಿ ಸುಂದರವಾಗಿ ಕಾಣುವಂತೆ ಮಾಡಿರುತ್ತಾರೆ. ಅಣೆಕಟ್ಟೆಯ ಬಲದಂಡೆಯಲ್ಲಿ ನಿರ್ಮಿಸಿರುವ ಶ್ರೀಕೃಷ್ಣ ಉದ್ಯಾನವನ ದ್ವಾಪರ ಯುಗದ ಯುಗಪುರುಷ ಶ್ರೀಕೃಷ್ಣ ಪರಮಾತ್ಮನು ರಾಧೆ ರುಕ್ಮಿಣಿಯರೊಂದಿಗಿನ ಶೃಂಗಾರಮಯ ದೃಶ್ಯಗಳು ಯಾತ್ರಿಕರನ್ನ ಮಂತ್ರಮುಗ್ಧಗೊಳಿಸುವಂತೆ ಮಾಡುತ್ತದೆ. ಇದರಂತೆ ಗೋಪಿಕಾಸ್ತ್ರೀಯರು ಸರೋವರದಲ್ಲಿ ಸ್ನಾನ ಮಾಡುತ್ತಿರುವಾಗ ಶ್ರೀಕೃಷ್ಣನು ಅವರ ಬಟ್ಟೆಗಳನ್ನ ಮರದ ಮೇಲೆ ತಂದಿಡುವ ದೃಶ್ಯ ಹಾಗೂ ಸರೋವರದಲ್ಲಿ ಸ್ನಾನ ಮಾಡುತ್ತಿದ್ದ ಗೋಪಿಕಾಸ್ತ್ರೀಯರು ತಮ್ಮ ಬಟ್ಟೆಗಳನ್ನ ಕೊಡಲು ವಿನಂತಿಸಿಕೊಳ್ಳುವ ಆಕೃತಿಗಳು ಮನಮೋಹಕವಾಗಿವೆ. ಕೃಷ್ಣ ಉದ್ಯಾನವನದ ಇನ್ನೊಂದು ಬದಿಯಲ್ಲಿ ಶ್ರೀಕೃಷ್ಣನು ನುಡಿಸುತ್ತಿದ್ದ ಕೊಳಲಿನ ನಿನಾದಕ್ಕೆ ಗೋವುಗಳು ಬಂದು ನಿಂತಿರುವ ಆಕೃತಿಗಳು ಶಿಲ್ಪ ಕಲಾವಿದನ ಕರಕೌಶಲ್ಯದ ನಿಪುಣತೆ ಬಗ್ಗೆ ಕೆಲಗಳಿಗೆ ಪ್ರವಾಸಿಗರು ಯೋಚಿಸುವಂತೆ ಮಾಡಿದ್ದಾರೆ.
ಕೃಷ್ಣ ಉದ್ಯಾನವನ ಪಕ್ಕದಲ್ಲಿರುವುದೇ ಲವಕುಶ ಉದ್ಯಾನವನ. ಇಲ್ಲಿ ಬಾಲಕ ಲವಕುಶರು ವಾಲ್ಮೀಕಿ ಮಹರ್ಷಿಗಳ ಬಳಿ ಬಿಲ್ಲ ವಿದ್ಯೆ ಕಲಿಯುವುದು ಈ ದೃಶ್ಯ. ಅದನ್ನ ನೋಡಿ ತಾಯಿ ಸೀತಾಮಾತೆ ಸಂತೋಷ ಪಡುತ್ತಿರುವ ಕಲಾಕೃತಿಗಳು. ಬಿಲ್ಲವಿದ್ಯೆ ಪಾರಂಗತರಾದ ಲವಕುಶರು ತ್ರೇತಾಯುಗದ ಯುಗಪುರುಷ ಶ್ರೀರಾಮಚಂದ್ರನು ಬಿಟ್ಟ ಅಶ್ವಮೇಧ ಯಾಗದ ಕುದುರೆಯನ್ನ ಕಟ್ಟಿರುವ ದೃಶ್ಯವನ್ನ ನೋಡಬಹುದು. ನಂತರ ಲವಕುಶರು ಶ್ರೀರಾಮಚಂದ್ರನೊಂದಿಗೆ ಯುದ್ಧದಲ್ಲಿ ನಿರತರಾಗಿರುವ ದೃಶ್ಯಗಳು, ನಂತರ ಭರತ ಶತ್ರುಘ್ನರೊಂದಿಗಿನ ಯುದ್ಧ ನಿರತ ಕಲಾಕೃತಿಗಳು, ಯುದ್ಧಕ್ಕೆ ಬರುತ್ತಿರುವ ವಾನರ ಸೈನ್ಯ, ಇವೆಲ್ಲವನ್ನ ನೋಡುವ ಪ್ರವಾಸಿಗರಿಗೆ ರಾಮಾಯಣದ ಹಲವಾರು ದೃಶ್ಯಗಳನ್ನ ಮೆಲುಕು ಹಾಕುವಂತೆ ಮಾಡಿದ ಈ ಕಲಾಕೃತಿಗಳಿಗೆ ಜೀವ ಕೊಟ್ಟ ಕಲಾವಿದ ಯಾರಿರಬಹುದು ಎಂಬ ಯೋಚನೆ ಬರುತ್ತದೆ. ಇಷ್ಟೆಲ್ಲವನ್ನ ನೋಡಿ ಆನಂದಭರಿತರಾದ ಯಾತ್ರಿಕರು ಸೂರ್ಯಾಸ್ತವಾಯಿತು, ಮನೆಗೆ ಹೋಗೋಣ ಎನ್ನುವ ಮಾತೇ ಇಲ್ಲ. ಯಾಕೆಂದ್ರೆ ಸೂರ್ಯಾಸ್ತವಾದ ನಂತರ ಇರೋದೇ ನೃತ್ಯ ಕಾರಂಜಿ ಹಾಗೂ ವಿದ್ಯುತ್ ದೀಪಾಲಂಕಾರ. ಇಲ್ಲಿ ಪ್ರತಿದಿನ ಸಂಜೆ ವಿದ್ಯುತ್ ದೀಪಾಲಂಕಾರದ ಮೊಘಲ್ ಗಾರ್ಡನ್ ಹಾಗೂ ನೃತ್ಯ ಕಾರಂಜಿಯನ್ನು ಆನಂದಿಸಲೇಬೇಕು.
ನೃತ್ಯ ಕಾರಂಜಿಯನ್ನು ಆನಂದಿಸಿದ ನಂತರ ಪ್ರವಾಸಿಗರನ್ನ ಮಂತ್ರಮುಗ್ಧಗೊಳಿಸುವುದೇ ಲೇಸರ್ ಶೋ. ಈ ಆಲಮಟ್ಟಿ ಉದ್ಯಾನವನ ಎಲ್ಲ ಉದ್ಯಾನವನಗಳಿಗಿಂತ ವಿಶಿಷ್ಟವಾದದ್ದು ಹಾಗೂ ವಿಭಿನ್ನವಾದದ್ದು ಎಂಬ ಪ್ರವಾಸಿಗರ ಅನುಭವ ನಿಜ. ಯಾಕೆಂದ್ರೆ ಇಲ್ಲಿ ಹಲವಾರು ರೀತಿಯ ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು ಹಾಗೂ ಅವತಾರ ಪುರುಷರಾದ ಶ್ರೀಕೃಷ್ಣ, ಶ್ರೀರಾಮಚಂದ್ರ, ಲವಕುಶ, ಸೀತಾಮಾತೆ, ವಾಲ್ಮೀಕಿ ಮಹರ್ಷಿಯಂತ ಹಲವಾರು ವಿಗ್ರಹ ಮೂರ್ತಿಗಳನ್ನ ನೈಜ ಎಂಬಂತೆ ನಿರ್ಮಿಸಿದ್ದಾರೆ. ಎಲ್ಲ ವಿಶೇಷತೆಗಳಿರುವ ರಾಜ್ಯದ ಏಕೈಕ ಉದ್ಯಾನವನ ಆಲಮಟ್ಟಿ ಉದ್ಯಾನವನ.
ಹರಿಯುವ ಧಾರೆ ಕ್ಷೀರಧಾರೆ, ಹೈನುಗಾರರ ಉತ್ತೇಜಿಸಲು ಪ್ರೋತ್ಸಾಹಧನವ ನೀಡುತ್ತಾ ಹರಿಯುವ ಧಾರೆ ಕ್ಷೀರಧಾರೆ.
ನಾಲ್ಕನೇ ವರ್ಷದೆಡೆಗೆ ಭರವಸೆಯ ನಡಿಗೆ, ಭರವಸೆಯ ನಡಿಗೆ. ಕೃಷಿ ಭಾಗ್ಯ, ಕೃಷಿ ಭಾಗ್ಯ, ಕೃಷಿ ಭಾಗ್ಯ ಬಂದೈತೆ ನೋಡ್ಲಾ. ಮಣ್ಣಿನ ಗುಣ ಉಳಿಯಲು ಚೇತನ ಯೋಜನೆ, ಕೃಷಿ ಯಾಂತ್ರೀಕರಣ, ಲಘು ನೀರಾವರಿ ಯೋಜನೆ, ಬಡ್ಡಿ ರಹಿತ ಸಾಲ, ಬದುಕು ಸಫಲ. ನಾಲ್ಕನೇ ವರ್ಷದೆಡೆಗೆ ಭರವಸೆಯ ನಡಿಗೆ, ಭರವಸೆಯ ನಡಿಗೆ.